KPSCಯಿಂದ ನಡೆಸಿದಂಥ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳ ಅನ್ಯಾಯ ಆಗಿದೆ. ಅದನ್ನು ಕೋರ್ಟ್ಗೆ ಹೋಗಿದ್ವಿ ನಾವು. ಕ್ಯಾಟಲ್ಲಿ ಮೊನ್ನೆ 350 ಜನಕ್ಕೆ ಅಪ್ಲೈ ಇದು ಮಾಡಿದ್ದೀವಿ, ಫೈಲ್ ಮಾಡಿದ್ವಿ. ಅದ್ರ ಜೊತೆ ಅದೇ 350 ಜನ ಹೈಕೋರ್ಟಲ್ಲೂ ಫೈಲ್ ಮಾಡಿದ್ವಿ. ಆ ಸ್ಟೂಡೆಂಟ್ಸ್ ತುಂಬ ಅಂದರೆ ನಂದು ನೇಮ್ ಇಲ್ಲ, ನಿನ್ನ ನೇಮ್ ಇಲ್ಲ ಅಂತ ಅನ್ಕೊಳಕೋಬೇಡಿ. ಇವತ್ತು 700 ಜನದ್ದು ಲಿಸ್ಟ್ ರೆಡಿ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಕ್ಯಾಟಲ್ಲಿ ನಾವು ಫೈಲ್ ಮಾಡ್ತೀವಿ ಆ ಫೈಲ್ನ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಕ್ಯಾಟ್ ಹತ್ರ ಬನ್ನಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹತ್ರ ಸೈನ್ ಹಾಕಬೇಕು. ಪ್ಲಸ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಎಷ್ಟೋ ಸ್ಟೂಡೆಂಟ್ಸು ಫೋನ್ ಮಾಡ್ತಾ ಇದ್ದೀರಾ, ನನ್ನ ಹೆಸರಿಲ್ಲ, ನನ್ನ ಹೆಸರಿಲ್ಲ ಅಂತ ಹೇಳಿ. ಯಾರ ಹೆಸರಿಲ್ಲ ಅಂತಲೂ ನೀವು ಭಯ ಬೀಳೋಕೋಬೇಡಿ. ಯಾಕೆಂದರೆ ನಾವು ನಾಳೆ ನೀವು ಏನು ಲಿಸ್ಟಲ್ಲಿ 700 ಜನ ಪ್ಯೂರ್ಲಿ ಕನ್ನಡ ಮೀಡಿಯಮ್ಮು, ನಾವು ಒಂದೇ ಒಂದು ಇಂಗ್ಲೀಷ್ ಮೀಡಿಯಮ್ನ ನಾವು ಅದರೊಳಗಡೆ ಸೇರಿಸಿಲ್ಲ. ಎಲ್ಲರೂ ಕನ್ನಡ ಮೀಡಿಯಮ್ನೇ ನಾವು ತೊಗೊಂಡಿರೋದು, ಎಲ್ಲರೂ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇದರಲ್ಲಿ ನೇಮ್ ಇಲ್ಲ ಅಂತ ಮಾತ್ರ ಭಯ ಬೀಳೋಕೋಬೇಡಿ. ಯಾರ್ದು ನೇಮ್ ಇಲ್ಲ ಅದನ್ನು ಮತ್ತೆ ನಾವು ಇನ್ನೊಂದು ಲಿಸ್ಟ್ ಮಾಡ್ತೀವಿ. ನೀವು ನೇಮ್ ಇಲ್ಲ ಅಂತ ಅಂದಿದ ತಕ್ಷಣ ಯಾರೂ ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ಈ ಒಂದು KAS ಮರುಪರೀಕ್ಷೆ ಆಗಿರೋದ್ರಿಂದ KAS ಎಲ್ಲರಿಗೂ ಮತ್ತೊಮ್ಮೆ ರೀ ಎಕ್ಸಾಮ್ ಮಾಡಬೇಕು, ಇಲ್ಲ ರೀ ನೋಟಿಫಿಕೇಷನ್ ಮಾಡಬೇಕು. ಅಲ್ಲಿ ತನಕ ಹೋರಾಟ ಮಾಡೋಣ. ಎಷ್ಟು ಸಾವಿರ ಜನ ಸ್ಟೂಡೆಂಟ್ಸ್ ಬಂದ್ರೂ ನಾನು ಕೋರ್ಟಿಗೆ ಕರ್ಕೊಂಡು ಹೋಗ್ತೀನಿ. ಯಾರು ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ಯಾರು ನನ್ನ ನೇಮ್ ಇಲ್ಲ ಅಂತ ಯಾರು ಭಯ ಬೀಳಬೇಡಿ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ನೀವು ಅಪ್ಲಿಕೇಶನ್ ತೊಗೊಂಬಂದು ಕೊಡಿ, ಮತ್ತೆ ಒಂದು ಸಿಗ್ನೇಚರ್ ಹಾಕಿದ್ರೆ ಸಾಕು, ನಾವು ಕೋರ್ಟಿಗೆ ಹೋಗ್ತೀವಿ. ನಾವು ಅದನ್ನು ಫೈಟ್ ಮಾಡೇ ಮಾಡ್ತೀವಿ. ಎಲ್ರಿಗೂ ನ್ಯಾಯ ಸಿಗಲೇಬೇಕು. Thank you, ನಮಸ್ಕಾರ. KPSCಯಿಂದ ನಡೆಸಿದಂಥ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳ ಅನ್ಯಾಯ ಆಗಿದೆ. ಅದನ್ನು ಕೋರ್ಟ್ಗೆ ಹೋಗಿದ್ವಿ ನಾವು. ಕ್ಯಾಟಲ್ಲಿ ಮೊನ್ನೆ 350 ಜನಕ್ಕೆ ಅಪ್ಲೈ ಇದು ಮಾಡಿದ್ದೀವಿ, ಫೈಲ್ ಮಾಡಿದ್ವಿ. ಅದ್ರ ಜೊತೆ ಅದೇ 350 ಜನ ಹೈಕೋರ್ಟಲ್ಲೂ ಫೈಲ್ ಮಾಡಿದ್ವಿ. ಆ ಸ್ಟೂಡೆಂಟ್ಸ್ ತುಂಬ ಅಂದರೆ ನಂದು ನೇಮ್ ಇಲ್ಲ, ನಿನ್ನ ನೇಮ್ ಇಲ್ಲ ಅಂತ ಅನ್ಕೊಳಕೋಬೇಡಿ. ಇವತ್ತು 700 ಜನದ್ದು ಲಿಸ್ಟ್ ರೆಡಿ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಕ್ಯಾಟಲ್ಲಿ ನಾವು ಫೈಲ್ ಮಾಡ್ತೀವಿ ಆ ಫೈಲ್ನ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಕ್ಯಾಟ್ ಹತ್ರ ಬನ್ನಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹತ್ರ ಸೈನ್ ಹಾಕಬೇಕು. ಪ್ಲಸ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಎಷ್ಟೋ ಸ್ಟೂಡೆಂಟ್ಸು ಫೋನ್ ಮಾಡ್ತಾ ಇದ್ದೀರಾ, ನನ್ನ ಹೆಸರಿಲ್ಲ, ನನ್ನ ಹೆಸರಿಲ್ಲ ಅಂತ ಹೇಳಿ. ಯಾರ ಹೆಸರಿಲ್ಲ ಅಂತಲೂ ನೀವು ಭಯ ಬೀಳೋಕೋಬೇಡಿ. ಯಾಕೆಂದರೆ ನಾವು ನಾಳೆ ನೀವು ಏನು ಲಿಸ್ಟಲ್ಲಿ 700 ಜನ ಪ್ಯೂರ್ಲಿ ಕನ್ನಡ ಮೀಡಿಯಮ್ಮು, ನಾವು ಒಂದೇ ಒಂದು ಇಂಗ್ಲೀಷ್ ಮೀಡಿಯಮ್ನ ನಾವು ಅದರೊಳಗಡೆ ಸೇರಿಸಿಲ್ಲ. ಎಲ್ಲರೂ ಕನ್ನಡ ಮೀಡಿಯಮ್ನೇ ನಾವು ತೊಗೊಂಡಿರೋದು, ಎಲ್ಲರೂ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇದರಲ್ಲಿ ನೇಮ್ ಇಲ್ಲ ಅಂತ ಮಾತ್ರ ಭಯ ಬೀಳೋಕೋಬೇಡಿ. ಯಾರ್ದು ನೇಮ್ ಇಲ್ಲ ಅದನ್ನು ಮತ್ತೆ ನಾವು ಇನ್ನೊಂದು ಲಿಸ್ಟ್ ಮಾಡ್ತೀವಿ. ನೀವು ನೇಮ್ ಇಲ್ಲ ಅಂತ ಅಂದಿದ ತಕ್ಷಣ ಯಾರೂ ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ಈ ಒಂದು KAS ಮರುಪರೀಕ್ಷೆ ಆಗಿರೋದ್ರಿಂದ KAS ಎಲ್ಲರಿಗೂ ಮತ್ತೊಮ್ಮೆ ರೀ ಎಕ್ಸಾಮ್ ಮಾಡಬೇಕು, ಇಲ್ಲ ರೀ ನೋಟಿಫಿಕೇಷನ್ ಮಾಡಬೇಕು. ಅಲ್ಲಿ ತನಕ ಹೋರಾಟ ಮಾಡೋಣ. ಎಷ್ಟು ಸಾವಿರ ಜನ ಸ್ಟೂಡೆಂಟ್ಸ್ ಬಂದ್ರೂ ನಾನು ಕೋರ್ಟಿಗೆ ಕರ್ಕೊಂಡು ಹೋಗ್ತೀನಿ. ಯಾರು ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ಯಾರು ನನ್ನ ನೇಮ್ ಇಲ್ಲ ಅಂತ ಯಾರು ಭಯ ಬೀಳಬೇಡಿ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ನೀವು ಅಪ್ಲಿಕೇಶನ್ ತೊಗೊಂಬಂದು ಕೊಡಿ, ಮತ್ತೆ ಒಂದು ಸಿಗ್ನೇಚರ್ ಹಾಕಿದ್ರೆ ಸಾಕು, ನಾವು ಕೋರ್ಟಿಗೆ ಹೋಗ್ತೀವಿ. ನಾವು ಅದನ್ನು ಫೈಟ್ ಮಾಡೇ ಮಾಡ್ತೀವಿ. ಎಲ್ರಿಗೂ ನ್ಯಾಯ ಸಿಗಲೇಬೇಕು. Thank you, ನಮಸ್ಕಾರ.